ನಮಸ್ಕಾರ ಗೆಳೆಯರೇ, ಪಾಕಿಸ್ತಾನದ ವಿರುದ್ಧ ಭಾರತವು ಯಶಸ್ವಿ ಆಪರೇಷನ್ ಸಿಂಧೂರನ್ನು ನಡೆಸಿ ಈ ಪಾಕಿಸ್ತಾನಕ್ಕೆ ತಲೆನೋವನ್ನು ತಂದಿದ್ದು, ಈಗ ಭಾರತ ತನ್ನ ಸಿದ್ಧತೆಗಳನ್ನು ಮತ್ತಷ್ಟು ಬಲಪಡಿಸಿಕೊಳ್ಳುವುದಕ್ಕಾಗಿ ಮುಂದಾಗಿದೆ. ಈಗಾಗಲೇ ಭಾರತದ ಸಾಮರ್ಥ್ಯವನ್ನು ಇಡೀ ಜಗತ್ತು ನೋಡಿದೆ ಹಾಗೂ ಭಾರತ ಎಷ್ಟು ಶಕ್ತಿಶಾಲಿ ಇದೆ ಅನ್ನೋದನ್ನು ಈ ಪಾಕಿಸ್ತಾನಕ್ಕೂ ಕೂಡ ಅರಿವಾಗಿದೆ. ಹಾಗೂ ಈಗ ಭಾರತ ತನ್ನ ಈ ಶಕ್ತಿಯನ್ನು ಇನ್ನೂ ಹೆಚ್ಚಿಸುವುದಕ್ಕಾಗಿ 10,000 ಕೋಟಿ ರೂಪಾಯಿ ವೆಚ್ಚದ ಯೋಜನೆಯನ್ನ ಕೈಗೊಳ್ಳುವುದಕ್ಕಾಗಿ ನಿರ್ಧರಿಸಿದೆ. ಹೌದು, 10,000 ಕೋಟಿಯ ಯೋಜನೆಯಡಿಯಲ್ಲಿ ಈ ಬಾರಿ ಭಾರತವು 3 Spy airoplane ಅನ್ನ, ಅಂದರೆ ಬೇಹುಗಾರಿಕಾ ವಿಮಾನಗಳನ್ನ ಚೀನಾ, ಪಾಕಿಸ್ತಾನ್ ಮತ್ತು ತನ್ನ ಇತರೆ ಶತ್ರುಗಳ ವಿರುದ್ಧ ನಿಯೋಜಿಸಲಿದೆ. ಪಾಕಿಸ್ತಾನದ ವಿರುದ್ಧ ನಡೆಯುತ್ತಿರುವ ಆಪರೇಷನ್ ಸಿಂಧೂರ್ ನಡುವೆ ರಕ್ಷಣಾ ಸಚಿವಾಲಯವು ಈಗ 3 ಅತ್ಯಾಧುನಿಕ ಬೇಹುಗಾರಿಕಾ ವಿಮಾನಗಳನ್ನು ಖರೀದಿಸುವುದಕ್ಕಾಗಿ 10,000 ಕೋಟಿ ರೂಪಾಯಿಯ ಪ್ರಸ್ತಾವನೆಯನ್ನು ಪರಿಗಣಿಸಲು ಸಿದ್ಧವಾಗಿದೆ. ಇದು ಭಾರತೀಯ ವಾಯುಸೇನೆಗೆ ವಾಯುನೆಲದ ದಾಳಿಯ ಸ್ಪಷ್ಟ ಚಿತ್ರಣವನ್ನು ಕೂಡ ಒದಗಿಸುತ್ತದೆ. ಶತ್ರುಗಳ ನೆಲದ ನೆಲೆಗಳಾದ ರೆಡಾರ್ ಸ್ಟೇಷನ್ಗಳು, ವಾಯು ರಕ್ಷಣಾ ಘಟಕಗಳು ಮತ್ತು ಇತರೆ ಮೊಬೈಲ್ ವಸ್ತುಗಳ ಮೇಲೆ ನಿಖರ ದಾಳಿ ನಡೆಸಲು ಇದು ಸಹಾಯ ಮಾಡ್ತದೆ. ಹಾಗೂ ರಕ್ಷಣಾಧಿಕಾರಿಗಳು ಕೂಡ ಈ ಕುರಿತು ಪ್ರಮುಖ ಮಾಹಿತಿಯನ್ನ ಹಂಚಿಕೊಂಡಿದ್ದಾರೆ. ANI ವರದಿಯ ಪ್ರಕಾರ ಈ ವಿಮಾನಗಳನ್ನು ಗುಪ್ತಚರ ಕಣ್ಗಾವಲು, ಗುರಿ ಪತ್ತೆ ಮತ್ತು ಸ್ವಯಂಚಾಲಿತ ಅಗತ್ಯಗಳಿಗಾಗಿ ಬಳಸಲಾಗ್ತದೆ. ಈ ಯೋಜನೆಯ ವೆಚ್ಚವನ್ನ 10,000 ಕೋಟಿ ಅಂತ ಅಂದಾಜಿಸಲಾಗಿದ್ದು, ಜೂನ್ 4ನೇ ವಾರದಲ್ಲಿ ನಡೆಯಲಿರುವ ರಕ್ಷಣಾ ಸಚಿವಾಲಯದ ಉನ್ನತ ಮಟ್ಟದ ಸಭೆಯಲ್ಲಿ ಇದನ್ನ ಅನುಮೋದನೆಗಾಗಿ ಇರಿಸಲಾಗ್ತದೆ. ಹಾಗೂ ಭಾರತದ ಈ ಅಗತ್ಯವನ್ನು ಪೂರೈಸಲು I star ವಿಮಾನಗಳನ್ನ ಬಳಸಲಾಗ್ತದೆ. ಹೌದು, ನಮ್ಮ ಸೇನೆಯು ಈಗ I star ಬೇಹುಗಾರಿಕಾ ವಿಮಾನಗಳನ್ನ ತನ್ನ ನೌಕಾಪಡೆಗೆ ಸೇರಿಸಿಕೊಳ್ಳುವುದಕ್ಕಾಗಿ ಸಂಪೂರ್ಣ ಮನಸ್ಸು ಮಾಡಿದೆ. ಈಗ ಕೇವಲ ರಕ್ಷಣಾ ಸಚಿವಾಲಯವು ಈ ನಿರ್ಧಾರವನ್ನ ತೆಗೆದುಕೊಳ್ಳಬೇಕು. I star ಸೇನೆಗಳಿಗೆ ವಾಯುನೆಲದ ಕಣ್ಗಾವಲನ್ನು ಒದಗಿಸಲಿದ್ದು, ಇದರಿಂದ ನಿಖರ ದಾಳಿ ನಡೆಸಲು ಕೂಡ ಸಹಾಯವಾಗ್ತದೆ. DRDO ಅಭಿವೃದ್ಧಿಪಡಿಸುತ್ತಿರುವ ಈ ಸ್ಪೈ ವಿಮಾನ ಯೋಜನೆಯಲ್ಲಿ ಬೋಯಿಂಗ್ ಮತ್ತು ಬಾಂಬ್ ರೈಡರ್ ಸೇರಿದಂತೆ ವಿದೇಶಿ ತಯಾರಕರಿಂದ ಓಪನ್ ಟೆಂಡರ್ ಮೂಲಕ 3 ವಿಮಾನಗಳನ್ನು ಖರೀದಿಸುವುದನ್ನು ಸೇರಿಸಿದೆ. ಆದರೆ ಈ ವಿಮಾನದಲ್ಲಿ ಅಳವಡಿಸಲಾಗಿರುವ ಸಿಸ್ಟಮ್ಗಳು ಸಂಪೂರ್ಣವಾಗಿ ಸ್ವದೇಶಿಯಾಗಿರ್ತವೆ. ಯಾಕಂದ್ರೆ ಈಗಾಗಲೇ DRDOದ ಏರ್ಬೋರ್ನ್ ಸಿಸ್ಟಮ್ ಸೆಂಟರು ಅವುಗಳನ್ನು ಯಶಸ್ವಿಯಾಗಿ ಅಭಿವೃದ್ಧಿಪಡಿಸಿದೆ ಅನ್ನೋದನ್ನ ತಿಳಿಸಿದ್ದಾರೆ. ಈ ಬೇಹುಗಾರಿಕಾ ವಿಮಾನವು ಸಂಪೂರ್ಣವಾಗಿ ಇಂಡಿಜಿನಿಯಸ್ ಆಗಿರಲಿದ್ದು, ಬೋಯಿಂಗ್ ಮತ್ತು ಬಾಂಬ್ ರೈಡರ್ ಸೇರಿದಂತೆ ವಿದೇಶಿ ತಯಾರಕರನ್ನ ಓಪನ್ ಟೆಂಡರ್ ಮೂಲಕ ವಿಮಾನಗಳ ಖರೀದಿಯಲ್ಲಿ ಕೇವಲ ಸಹಾಯಕ್ಕಾಗಿ ಅಷ್ಟೇ ಸೇರಿಸಿಕೊಳ್ಳಲಾಗಿದೆ. ಈಗಾಗಲೇ ಈ ಸಿಸ್ಟಮ್ಗಳನ್ನು CABS ಮೂಲಕ ಪರೀಕ್ಷಿಸಿ ಅಭಿವೃದ್ಧಿಪಡಿಸಲಾಗಿದೆ ಮತ್ತು ಈ ಉದ್ದೇಶಕ್ಕಾಗಿಯೇ ಖರೀದಿಸಿ ಮಾರ್ಪಡಿಸಲಾಗುವ ಈ 3 ವಿಮಾನಗಳೊಂದಿಗೆ ಅವುಗಳನ್ನು ಸಂಯೋಜಿಸಬೇಕಾಗಿದೆ ಅನ್ನೋದನ್ನು ಅವರು ಹೇಳಿದ್ದಾರೆ. ಈ I star ಸಿಸ್ಟಮ್ನ ಅಭಿವೃದ್ಧಿಯೊಂದಿಗೆ ಭಾರತವು ಈಗ ಅಮೆರಿಕ, ಬ್ರಿಟನ್, ಇಸ್ರೇಲ್ ಮತ್ತು ಕೆಲವು ಇತರೆ ದೇಶಗಳನ್ನು ಒಳಗೊಂಡಂತೆ ಅಂತಹ ಸಾಮರ್ಥ್ಯಗಳನ್ನು ಹೊಂದಿರುವ ಆಯ್ದ ದೇಶಗಳ ಗುಂಪಿಗೆ ಸೇರಿಕೊಳ್ಳಲಿದೆ. ಇದೇ ರೀತಿ I star ಕ್ರಿಯಾತ್ಮಕ ಮತ್ತು ಸಮಯ ಸೂಕ್ಷ್ಮ ಗುರಿ ಸಾಮರ್ಥ್ಯಗಳನ್ನು ಒದಗಿಸುತ್ತದೆ. ಸೊ ಗೆಳೆಯರೆ, ಈಗ ಇದರ ಆಗಮನದಿಂದ ಭಾರತದ ಸಾಮರ್ಥ್ಯ ಹೆಚ್ಚಾಗುವುದಲ್ಲದೆ ಶತ್ರುಗಳ ಕುತಂತ್ರಗಳನ್ನು ಬಯಲು ಮಾಡಲು ಸಹಾಯ ಮಾಡುವ ಪುರಾವೆಗಳನ್ನು ಸಂಗ್ರಹಿಸಲು ಮತ್ತು ಪಡೆಯಲು ಕೂಡ ಭಾರತಕ್ಕೆ ಇದು ನೆರವಾಗ್ತದೆ. ಸೊ ಗೆಳೆಯರೆ, ಮಾಹಿತಿ ಇಷ್ಟವಾದರೆ ವಿಡಿಯೋನ ಲೈಕ್ ಮಾಡ್ತಾ ಕಮೆಂಟಲ್ಲಿ ನಿಮ್ಮ ಅಭಿಪ್ರಾಯವನ್ನು ತಿಳಿಸಿ. ಸಿಗೋಣ ಮುಂದಿನ ಮತ್ತೊಂದು ಅಪ್ಡೇಟ್ ಒಂದಿಗೆ. ವಂದೇ ಮಾತರಂ, ಭಾರತ್ ಮಾತಾ ಕಿ ಜೈ.